ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಚಂದ್ರಶೇಖರ್. ಎಲ್ಲರಿಗೂ wish you happy new year. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹೇಳ್ತಾ, ಈ ವರ್ಷ ಹೊಸ ವರ್ಷ ಒಳ್ಳೆಯ ದಿನಗಳೆಲ್ಲ ನಿಮಗೆ ಶುಭವಾಗಲಿ ಅಂತ ಹೇಳ್ತಾ ಕೇಳ್ತಾ, ಅದೇ ರೀತಿ 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು ಈ 3 ದಿನಗಳ ಕಾಲ ನಾನು ಒಂದು ಫ್ರೀಯಾಗಿ ನ್ಯೂಮರಾಲಜಿಯನ್ನು ಹೇಳ್ತೀನಿ. ಅದರ ಜೊತೆಗೆ ನಿಮ್ಮ ವೆಹಿಕಲ್ ನಂಬರ್ಸ್ಗಳನ್ನು ಭಾಳ ಇಂಪಾರ್ಟೆಂಟಾಗಿ ಹೇಳ್ತೀನಿ. ಯಾರ್ಯಾರು ನಿಮ್ಮ ವೆಹಿಕಲ್ಸ್ ನಂಬರ್ಸು, ಸರ್ ನನ್ನ ವೆಹಿಕಲ್ ನಂಬರ್ ಬೇಡಾಗಿದೆ, ಅಥವಾ ನಮ್ಮ ವೆಹಿಕಲ್ ನಂಬರ್ ಲಕ್ಕಿ ನಂಬರಲ್ಲಿ ಇದೆಯಾ, ನನಗೆ ಆ ವೆಹಿಕಲ್ ಹಾಗೆ ಬರುತ್ತಾ, ಆ ನಂಬರ್ ಏನಾದರೂ ನನಗೆ ಡಿಸ್ಟರ್ಬ್ ಮಾಡುತ್ತಾ ಅಂತ ಏನಾದರೂ ನಿಮ್ಮ ಕ್ವಶನ್ಸ್ ಇತ್ತು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ಚಾನಲ್ ಇರ್ತಕ್ಕಂಥ ನಂಬರ್ ಇದೆ, ನನ್ನ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ ಆದಷ್ಟು ಇನ್ನೂ ಯಥೇಚ್ಛವಾದ ಒಳ್ಳೆ ಆಫರನ್ನು ಕೊಡ್ತಾ ಹೋಗ್ತೀನಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಶೇರ್ ಮಾಡ್ತಾ ನನಗೆ ಇನ್ನೂ ಭಾಳ ಎಲ್ಲ ಒಳ್ಳೆ ಕಮೆಂಟ್ಸನ್ನು ಮಾಡ್ತಾ ಇದ್ದರೆ ನಾನು ಹಲವಾರು ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಆಪರ್ಚುನಿಟಿ ಇಟ್ಟು ನಿಮಗೆ ಮುಂದಿನ ದಿನಗಳಲ್ಲಿ ಫ್ರೀಯಾಗಿ ಅಸ್ಟ್ರಾಲಜಿಯನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ನಾನು ಭಾಳ ಇಷ್ಟಪಡ್ತೀನಿ. ನಿಮ್ಮ ಜೀವನದಲ್ಲಿ ಅಸ್ಟ್ರಾಲಜಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿಯೊಂದು ನಿಮ್ಮ ಜೀವನ ನಿಮ್ಮ ಲಗ್ನದ ಮೇಲೆ ಡಿಪೆಂಡ್ ಆಗಿರುತ್ತೆ, ಯಾವುದೇ ರೀತಿಯ ರಾಶಿಗಳ ಮೇಲೆ ಡಿಪೆಂಡ್ ಆಗಿರೋದಿಲ್ಲ. ಇದನ್ನು ನೀವು ಫಸ್ಟ್ ತಿಳ್ಕೊಬೇಕಾಗುತ್ತೆ. ಅದರ ಜೊತೆಗೆ ನಿಮ್ಮ ಕರ್ಮ, ನೀವು ಹುಟ್ಟಿದಾಗ ನಿಮ್ಮ ಜಾತಕದಲ್ಲಿ, ನಿಮ್ಮ ಜನ್ಮ ಜಾತಕದಲ್ಲಿ, ನಿಮ್ಮ ಕುಂಡಲಿಯಲ್ಲಿ 70% ನಿಮ್ಮ ಜಾತಕ ಫಿಕ್ಸ್ ಆಗಿರುತ್ತೆ. ಇದನ್ನು ಪ್ರತಿಯೊಬ್ಬರು ನೀವು ತಿಳ್ಕೊಬೇಕು. ಅದು ಗೊತ್ತಿಲ್ಲದೇ ಎಲ್ಲರ ಹತ್ರನೂ ಹೋಗ್ತೀರಾ, ಅಸ್ಟ್ರಾಲಜಿಯನ್ನು ಕೇಳ್ತೀರಾ, ನಿಮ್ಮ ಡೇಟ್ ಆಫ್ ಬರ್ತು ಟೈಮಿಂಗ್ ಎಲ್ಲರ ಹತ್ರನೂ ಕೊಡ್ತೀರಾ, ಎಲ್ಲರ ಹತ್ರನೂ ಕೇಳ್ತೀರಾ. ಬಟ್ ಆದ್ರೂ ಅವ್ರು ಏನು ಹೇಳ್ತಾರೆ, ದೋಷಗಳನ್ನು ಹೇಳ್ತಾರೆ. ನಿನಗೆ ರಾಹು ದೋಷ ಇದೆ, ಮಂಗಳ ದೋಷ ಇದೆ, ಎಲ್ಲ ದೋಷಗಳಿದೆ ಅಂತ ಹೇಳ್ತಾರೆ. ಬಟ್ ನನ್ನಲ್ಲಿ ಯಾವುದೇ ಥರ ದೋಷಗಳು ಎಲ್ಲೂ ಇಲ್ಲ. ದೋಷಗಳ ಇಲ್ಲದೇ ಇರ್ತಕ್ಕಂಥದ್ದು ಅಸ್ಟ್ರಾಲಜಿ ಇದೆ. ಬನ್ನಿ, ಎಲ್ಲರೂ ಆದಷ್ಟು ಕಲೀರಿ ಅಸ್ಟ್ರಾಲಜಿಯನ್ನು. ಒಳ್ಳೆ ಅಸ್ಟ್ರಾಲಜಿಯನ್ನು ಕಲಿತು ನೀವು ಜನರಿಗೆ ಒಳ್ಳೆಯ ಉಪಯುಕ್ತವಾದಂಥ ಮಾಹಿತಿಗಳನ್ನು ಕೊಡಿ. ನನ್ನ ಈ ಅಸ್ಟ್ರಾಲಜಿನಲ್ಲಿ ಯಾವುದೇ ರೀತಿಯಾದಂಥ ದೋಷಗಳಿಲ್ಲ. ಸರ್ಪದೋಷ, ಮಂಗಳ ದೋಷ, ರಾಹು ದೋಷ, ಇನ್ನೂ ಹೇಳ್ತಾರೆ ಕೇತು ದೋಷ ಇದೆ ಅಂತ, ಮದುವೆ ಆಗ್ತಿಲ್ಲ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾರೆ. ಬಟ್ ನನ್ನಲ್ಲಿ ಯಾವುದೇ ರೀತಿಯಾದ ದೋಷಗಳಿಲ್ಲ. ನೀವು ದೋಷಗಳಿದ್ರು ಯಾಕೆ ಚೆನ್ನಾಗಿದ್ದೀರಾ? ದೋಷಗಳಿದೆ ಅಂತ ಹೇಳ್ತಾರೆ, ಆದರೂ ನೀವು ದೋಷಕ್ಕೆ ಪರಿಹಾರ ಮಾಡ್ಕೊತೀರಾ, ಒಂದು ಪೂಜೆ ಮಾಡ್ತೀರಾ, ಅಥವಾ ಇನ್ನೊಂದು ಹೋಗಿ ಎಲ್ಲೋ ಒಂದು ಹೋಮ ಮಾಡಿಸ್ತೀರಾ, ಇನ್ನೊಂದು ಮಾಡಿಸ್ತೀರಾ. ಎಲ್ಲ ಮಾಡಿದಾಗ ಯಾಕೆ ಅದು ನಿಮಗೆ ಸರಿ ಹೋಗಲ್ಲ?
ಅದೇ ನಿಮ್ಮ ಕರ್ಮ. ನಿಮ್ಮ ಕರ್ಮ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೇ ಜ್ಯೋತಿಷ್ಯದಲ್ಲೂ ಎಲ್ಲೂ ದೋಷಗಳಿಲ್ಲ. ಎಲ್ಲ ಮಾಡ್ಕೊಂಡಿರೋದು ಈ ತಾತ್ಕಾಲಿಕವಾಗಿ ಅದು ಬಂದ್ಬಿಟ್ಟಿದೆ. ದೋಷಗಳನ್ನು ಪರಿವರ್ತನೆ ಮಾಡಿ ಒಂದು ದುಡ್ಡು ಮಾಡಲಿಕ್ಕೋಸ್ಕರ, ಜನಗಳಲ್ಲಿ ದುಡ್ಡು ಮಾಡಲಿಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಮಾಡಲಿ, ಸಂತೋಷ. ಅವರ ಕರ್ಮ ಅವರ ಅನುಭವಿಸ್ಕೊಂತಾರೆ. ನೀವು ಅಷ್ಟೇ, ಎಲ್ಲಾದರೂ ಕೇಳಿ, ನನಗೆ ರಾಹು ದೋಷ ಇದೆ, ನನಗೆ ಅದಕ್ಕೆ ಮದುವೆ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಹೋಗಿ ದೋಷ ಪರಿಹಾರಕ್ಕೆ ಏನಾದರೂ ಪೂಜೆಗೆ ಹೋದರೆ ನಿಮಗೆ ಇದ್ದೇ ಇದೆ, ಮುಂದೆ ಗೊತ್ತಾಗುತ್ತೆ. ಪ್ರತಿಯೊಂದು ಯೋಗ ಇರುತ್ತೆ. ರಾಹು ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಗ್ರಹವಾಗಿದ್ರು, ಯಾವುದೇ ಒಂದು ಗ್ರಹ ಇರ್ಬೋದು, ಯಾವ ಸೂರ್ಯನಿಂದ ಹಿಡಿದು ರಾಹು ಕೇತುನವರೆಗೆ ಯಾವುದೇ ಒಂದು ಗ್ರಹನೂ ದೋಷವನ್ನು ಉಂಟು ಮಾಡೋದಿಲ್ಲ. ಇದನ್ನ ನೀವು ಪ್ರತ್ಯಕ್ಷವಾಗಿ ಕಾಣಬೇಕು. ಈ ಅಸ್ಟ್ರಾಲಜಿನಲ್ಲಿದೆ. ಅದನ್ನ ಇವತ್ತಿನ ಕಾಲದಲ್ಲಿ ಯಾರು ಹೇಳ್ತಾ ಇಲ್ಲ. ಎಲ್ಲ ಪ್ರತಿಯೊಬ್ಬರೂ ಎಲ್ಲ ಜ್ಯೋತಿಷ್ಯದಲ್ಲಿ ದೋಷಗಳನ್ನೇ ವ್ಯಕ್ತಪಡಿಸ್ತಾ ಇದ್ದಾರೆ. ನಿನಗೆ ಕುಜಶಾಂತಿ ಮಾಡಿದ್ರೆ ಮದುವೆ ಆಗುತ್ತೆ ಅಂತ. ಬಟ್ ನೆವರ್, ಆಗೋದಿಲ್ಲ. ನಮ್ಮಲ್ಲಿ, ನಮ್ಮ ಅಸ್ಟ್ರಾಲಜಿನಲ್ಲಿ ನಮ್ಮ ದಿನೇಶ್ ಗುರುಗಳು ನಮಗೆ ಕಲಿಸಿದ್ದಾರೆ, ಯಾವಾಗ ಮದುವೆ ಆಗುತ್ತೆ, ಮದುವೆ ಆಗಲ್ಲ, ಮದುವೆ ಆಗೋಕ್ಕೆ ಯೋಗ ಇದೆಯಾ, ಯೋಗ ಯಾವಾಗ ಬರುತ್ತೆ, ಇಷ್ಟನ್ನ ತಿಳ್ಕೊಬೇಕು. ನಿಮ್ಮ ಜೀವನದಲ್ಲಿ ನೀವು ಇದನ್ನು ತಿಳ್ಕೊಂಡು ಮುಂದೆ ಬನ್ನಿ, ನಿಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಆಫರ್ಗಳನ್ನು ನಾನು ಇಡ್ತಾ ಇದ್ದೀನಿ. ಎಲ್ಲರಿಗೂ, ವೀಕ್ಷಕರೆಲ್ಲರಿಗೂ ತಿಳಿಸಿ. ಈ ಯುಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಚಾನಲ್ನಲ್ಲಿ ಯಾರ್ಯಾರು ಈ ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಇವರಿಗೆ ಪ್ರತಿಯೊಬ್ಬರಿಗೂ ನಾನು ವೀಕ್ಷಕರಿಗೆ ಹೇಳ್ತಕ್ಕಂಥದ್ದು ಇಷ್ಟೇ. ಒಳ್ಳೆಯ ಅಸ್ಟ್ರಾಲಜಿಯನ್ನು ತಗೊಂಬಂದಿದ್ದಾರೆ ನಮ್ಮ ದಿನೇಶ್ ಗುರುಗಳು. ಹೋಗಿ ಅವರ ಕ್ಲಾಸನ್ನು ಅಟೆಂಡ್ ಮಾಡಿ ಕಲೀರಿ. ನಿಮಗೆ ಕಲಿಯತಕ್ಕಂಥ ಇಷ್ಟ ಇದ್ದರೆ ಕಲೀರಿ, ಇಲ್ಲ ಅಂದರೆ ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಇರಿ. ಅದ್ರ ಜೊತೆಗೆ ಈ ನ್ಯೂಮರಾಲಜಿ ಫ್ರೀಯನ್ನು ಹೇಳ್ತಾ ಇದ್ದೀನಿ. 1ನೇ ತಾರೀಕು, 3ನೇ ತಾರೀಕು, 2ನೇ ತಾರೀಕು, ಈ 3 ದಿನಗಳು, 1, 2, 3, ಈ 3 ದಿನಗಳಲ್ಲಿ ನನ್ನ ನಂಬರ್ ಇದೆ, ಕಾಂಟ್ಯಾಕ್ಟ್ ನಂಬರ್ ಇದೆ. ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇಮಿಡಿಯೇಟ್ಲಿ 3 ದಿನಗಳಲ್ಲಿ ನಿಮ್ಮ ವೆಹಿಕಲ್ ನಂಬರ್ಸ್, ಅಂದರೆ ನ್ಯೂಮರಾಲಜಿನಲ್ಲಿ ನೀವು ಹಲವಾರು ಜನಗಳಿಗೆ ಹೋಗಿ ಕೇಳ್ತೀರಾ, ಹೋಗಿ 2000 ರೂಪಾಯಿ ಕೊಟ್ಟು, 5000 ರೂಪಾಯಿ ಕೊಟ್ಟು ಕೇಳೋರೆಲ್ಲ ಕೇಳ್ತೀರಾ, ಸರ್ ನನ್ನ ನ್ಯೂಮರಾಲಜಿ ಒಂದು ನನ್ನ ವೆಹಿಕಲ್ ನಂಬರ್ ಹೇಗಿದೆ, ನನ್ನ ಮೊಬೈಲ್ ನಂಬರ್ ಹೇಗಿದೆ ಅಂತ ಅಂದ್ಬಿಟ್ಟು ಕೇಳ್ತೀರಾ. ಬಟ್ ನಾನು ಹೇಳ್ತಕ್ಕಂಥದ್ದು ಪ್ರತಿಯೊಂದು ಒಬ್ಬರು ವೆಹಿಕಲ್ ನಂಬರ್, ನಿಮ್ಮ ವೆಹಿಕಲ್ ನಂಬರ್ ನಿಮಗೆ ಲಕ್ಕಿನ ಅನ್ಲಕ್ಕಿನ ಇಷ್ಟನ್ನು ಮಾತ್ರ ಹೇಳ್ತೀನಿ. ಅದನ್ನು ನೋಡ್ಕೊಳ್ಳಿ, ನೀವು ನೋಡ್ಕೊಂಡು ಮುಂದೆ ಸಾಗಿ. ನೀವು ವೆಹಿಕಲ್ ನಂಬರ್ ಅನ್ಲಕ್ಕಿ ಇದೆಯಾ, ಅದಕ್ಕೆ ಲಕ್ಕಿ ಬರೋದಕ್ಕೆ ಏನು ಮಾಡಬೇಕು, ಅದಕ್ಕೆ ಏನು ಆ್ಯಡ್ ಮಾಡಬೇಕು, ನೀವು ಯಾವುದನ್ನು ನೀವು ಆ್ಯಡ್ ಮಾಡಿಕೊಂಡ್ರೆ ನಿಮ್ಮ ವೆಹಿಕಲ್ ನಿಮಗೆ ಲಕ್ಕಿ ಆಗುತ್ತೆ, ಬೆಸ್ಟ್ ಲಕ್ಕಿ ನಂಬರಲ್ಲಿ ಇದೆಯಾ, ಯಾವ ಲಕ್ಕಿ ನಂಬರಲ್ಲಿದೆ ಅಂತ ನ್ಯೂಮರಾಲಜಿನ ಭಾಳ ಸಿಂಪಲಾಗಿ ತಿಳಿಸ್ತೀನಿ. 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು, ಈ 3 ದಿನ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರೇ ಕಾಲ್ ಮಾಡಿದ್ರು ಅವ್ರ ಪ್ರತಿಯೊಬ್ಬರಿಗೂ ಅವರ ಡೇಟ್ ಆಫ್ ಬರ್ತ್ ಮಾತ್ರ ಇರಬೇಕು. ಇಷ್ಟು ತಿಳ್ಕೊಳ್ಳಿ. ಅವರ ಡೇಟ್ ಆಫ್ ಬರ್ತ್, ಅವ್ರು ಹುಟ್ಟಿರ್ತಕ್ಕಂಥ ದಿನಾಂಕಗಳು ಮಾತ್ರ ಇರಬೇಕು. ದಿನಾಂಕ ಇದ್ದರೆ ನಿಮಗೆ ಲಕ್ಕಿ ನಂಬರ್ ಯಾವುದು, ಅನ್ಲಕ್ಕಿ ನಂಬರ್ ಯಾವುದು, ನೀವು ಯಾವ ನಂಬರ್ನ ಯೂಸ್ ಮಾಡಬೇಕು, ಯಾವ ನಂಬರ್ನ ಯೂಸ್ ಮಾಡಬಾರ್ದು ಅನ್ನೋದನ್ನು ಭಾಳ ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ಅದ್ರ ಜೊತೆಗೆ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಈ ನನ್ನ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ನನ್ನ ಯುಟ್ಯೂಬ್ ಚಾನಲ್ ಇದೆ, ಯುಟ್ಯೂಬ್ ಚಾನಲಲ್ಲಿ ಹೋಗಿ ಆದಷ್ಟು ಜನಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಒಳ್ಳೆಯ ಜ್ಯೋತಿಷ್ಯವನ್ನು ಕೊಡಲಿಕ್ಕೆ ನಾನು ಬಯಸ್ತೀನಿ. ಅದ್ರ ಜೊತೆಗೇ ಈ ನನ್ನ ಅಸ್ಟ್ರೋ ಸೈನ್ಸಲ್ಲಿ ನಾನು ಸ್ಟಡಿ ಮಾಡಿರ್ತಕ್ಕಂಥದ್ದು ನಕ್ಷತ್ರ ನಾಡಿ ಸ್ಟಡಿ ಮಾಡಿದ್ದೀನಿ, ಭೃಗುನಂದ ನಾಡಿ ಸ್ಟಡಿ ಮಾಡಿದ್ದೀನಿ, ನ್ಯೂಮರಾಲಜಿನೂ ಮಾಡಿದ್ದೀನಿ. ಹೈಯರ್ ಕ್ಲಾಸ್ ಅಂತ ಬರುತ್ತೆ, ಅದರಲ್ಲಿ ಪ್ರತಿಯೊಂದು ವರ್ಗಗಳು D1 ಇಂದ ಹಿಡ್ದು D60ವರೆಗೂ ಪ್ರತಿಯೊಂದು ಒಂದೊಂದು ವರ್ಗಗಳು ಬರ್ತವೆ. D1 ಏನು ಹೇಳುತ್ತೆ? ನಿಮ್ಮ ಜನ್ಮ ಜಾತಕ ಹೇಳುತ್ತೆ. D2 ಏನು ಹೇಳುತ್ತೆ? ಓರ ಹೇಳುತ್ತೆ. ನಿಮ್ಮದು ಯಾವ ಥರ ನಿಮಗೆ ಪ್ಲಸ್ ಇದೆಯಾ, ಮೈನಸ್ ಇದೆಯಾ, ಯಾವ ಥರ ನಿಮಗೆ ಯೋಗಗಳು ಬರ್ತವೆ. ಪ್ರತಿಯೊಂದು ಯೋಗ ಇದೆ ನಿಮಗೆ. ಪ್ರತಿಯೊಬ್ಬರಿಗೂ ತಿಳ್ಕೊಳ್ಳಿ ನೀವು, ಪ್ರತಿಯೊಂದು ಯೋಗ ಇರುತ್ತೆ ನಿಮಗೆ. ಆ ಯೋಗವನ್ನು ತಗೊಂಡೋಗಿ ನೀವು ದೋಷಕ್ಕೆ ಪರಿವರ್ತನೆಯನ್ನು ಮಾಡಬೇಡಿ. ಎಲ್ಲೂ ಈ ಅಸ್ಟ್ರಾಲಜಿನಲ್ಲಿ ದೋಷ ಇದೆಯಾ ನಿಮಗೆ? ಸರ್ ನನಗೆ ದೋಷ ಇದೆ ಸರ್, ಸರ್ಪದೋಷ ಇದೆ. ಸರ್ಪದೋಷಕ್ಕೆ ಭಾಳ ಸಿಂಪಲ್. ನೀವು ಎಷ್ಟೆಷ್ಟೋ ಹೋಗಿ 15,000 ಕೊಟ್ಟು, 16,000 ಕೊಟ್ಟು, 20-30 ಸಾವಿರಗಳ ಕೊಟ್ಟು ಪೂಜೆಯನ್ನು ಮಾಡಿಸ್ತೀರಾ. ಅದೇನು ಬೇಕಾಗಿಲ್ಲ, ನಿಮ್ಮಲ್ಲೇ ಪರಿಹಾರ ಇದೆ. ಇದನ್ನ ಯಾರು ಹೇಳ್ತಾ ಇಲ್ಲ ಇವತ್ತಿನ ಅಸ್ಟ್ರಾಲಜಿನಲ್ಲಿ. ಇದನ್ನ ಯಾರು ಇವತ್ತಿಗೂ ಯಾರು ಹೇಳ್ತಾ ಇಲ್ಲ. ಇದನ್ನು ಹೇಳ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ನೀವು ಒಳ್ಳೆ ನಿಮ್ಗೆ ಬೆಸ್ಟ್ ಅಸ್ಟ್ರಾಲಜಿ ಅಂತ ಅಂದರೆ ಹಲವಾರು ಜನ ಸಿಗ್ತಾರೆ. ಅದರಲ್ಲಿ ನಾನು ಭಾಳ ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ, ಬಟ್ ವಿತ್ ಸೈಂಟಿಫಿಕ್. ಏನೇ ನಾವು ಹೇಳಿದ್ರು ವಿತ್ ಸೈಂಟಿಫಿಕ್ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕನೇ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ. ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕರ್ಮಗಳೇ ನಿಮ್ಮ ಹಿಂದೆ ಬರುತ್ತೆ. ಇದನ್ನು ನೀವು ಫಸ್ಟು ಅಳವಡಿಸ್ಕೊಬೇಕು. ಹಲವಾರು ಕರ್ಮಗಳಂದ್ರೇನು? ನೀವು ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳು ಅಥವಾ ಕೆಟ್ಟ ಕೆಲಸಗಳು, ಇವೆರಡು ಕರ್ಮ ಆಗಿ ಆ್ಯಡ್ ಆಗ್ತಾ ಹೋಗುತ್ತೆ. ನೀವು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಕರ್ಮ ಆ್ಯಡ್ ಆಗ್ತಾ ಹೋಗುತ್ತೆ. ನಿಮ್ಮ ಕೆಟ್ಟ ಕೆಲಸ ಮಾಡ್ತಾ ಬಂದರೆ ನಿಮ್ಮ ಕೆಟ್ಟ ಕೆಲಸಗಳು ನಿಮ್ಮ ಕರ್ಮದಿಂದನೇ ಆ್ಯಡ್ ಆಗ್ತಾ ಬರುತ್ತೆ. ಇಷ್ಟನ್ನ ತಿಳ್ಕೊಳ್ಳಿ. ಆದಷ್ಟು ಜನಕ್ಕೆ ಶೇರ್ ಮಾಡಿ ಈ ನನ್ನ ವಿಡಿಯೋವನ್ನು. ಮತ್ತು ನನ್ನ ಯುಟ್ಯೂಬ್ ಚಾನಲ್ ಇದೆ, Chandrashekhar star astro science 59 ಅಂತ ಅಂದ್ಬಿಟ್ಟು ಇದೆ. ಆ ಚಾನಲ್ನ ಹೋಗಿ ಆದಷ್ಟು ಜನಕ್ಕೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲರಿಗೂ ಫ್ರೀಯಾಗಿ ಹೇಳ್ತಾ ಇದ್ದೀನಿ. 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಈ 3 ದಿನಗಳ ಕಾಲ ಯಾರೇ ನನ್ನ ಈ ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿದ್ರು ಆದಷ್ಟು ಜನಕ್ಕೆ ನಾನು ಫ್ರೀಯಾಗಿ ಈ ಅಸ್ಟ್ರಾಲಜಿಯನ್ನು ಹೇಳ್ತೀನಿ. ನಿಮ್ಮ ವೆಹಿಕಲ್ ನಂಬರು, ಎಷ್ಟೋ ಜನ ಹೋಗಿ ಸರ್ ನನಗೆ ದುಡ್ಡಿಲ್ಲ, ದುಡ್ಡು ಕೊಡಲಿಕ್ಕೆ ಆಗ್ತಾ ಇಲ್ಲ, 3,000 ರೂಪಾಯಿ ಕೊಟ್ಟು ಯಾರ ಹತ್ರನೋ ಒಬ್ಬರ ಹತ್ರ ನ್ಯೂಮರಾಲಜಿ ಕೇಳಬೇಕು, ನನ್ನ ವೆಹಿಕಲ್ ನಂಬರ್ ಹೇಗಿದೆ, ಏನೋ ಭಾಳ ಆಕ್ಸಿಡೆಂಟ್ ಆಗ್ತಿದೆ ಏನೇನೋ ಅಂತ ಎಲ್ಲ ಹೇಳ್ತಾರಲ್ಲ, ಅದಕ್ಕೆಲ್ಲದಕ್ಕೂ ನಾನು ಫ್ರೀಯಾಗಿ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಒಳ್ಳೆ ನಂಗೆ ಪರ್ಸೆಂಟೇಜ್ ಬಂತು, ಒಳ್ಳೆ ನನ್ನ ವೀಡಿಯೋ ಎಲ್ಲ ಶೇರ್ ಆಯಿತು, ಒಳ್ಳೆ ಜನಗಳಿಗೆ ಒಳ್ಳೆ ನನ್ನ ಮಾತುಗಳೆಲ್ಲ ಭಾಳ ಇಷ್ಟ ಆಗಿ ಮಾಹಿತಿಗಳನ್ನು ತಿಳ್ಕೊಳ್ತಾ ಅವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ದಯಮಾಡಿ ಮುಂದಿನ ದಿನಗಳಲ್ಲಿ, ನಾನು ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ಫ್ರೀಯಾಗಿ ಅಸ್ಟ್ರಾಲಜಿಯನ್ನು ಹೇಳ್ತೀನಿ. ಇಷ್ಟನ್ನು ಹೇಳಿಕೆ ಬಯಸ್ತೀನಿ. ನನ್ನ ಯುಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ. ಬೆಲ್ ಐಕಾನ್ ಬಟನ್ ಅಂತ ಬರುತ್ತೆ, ಕ್ಲಿಕ್ ಮಾಡಿ. ಪ್ರತಿಯೊಂದು ನಾನು ಹಾಕ್ತಕ್ಕಂಥ ನೋಟಿಫಿಕೇಷನ್ ಅಂತ ಏನು ಹೇಳ್ತೀವಿ, ವಿಡಿಯೋಗಳು ಪ್ರತಿಯೊಂದು ನಿಮ್ಮ ಮೊಬೈಲ್ನಲ್ಲಿ ಬರುತ್ತೆ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ. ಮತ್ತು ಹೊಸ ವರ್ಷಕ್ಕೆ ಆರ್ಥಿಕ ಶುಭಾಶಯಗಳು, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಎಲ್ರಿಗೂ ಧನ್ಯವಾದ. ಫೇಸ್ಬುಕ್ನಲ್ಲಿರ್ತಕ್ಕಂಥ ಲೈವ್ನಲ್ಲಿ ಯಾರ್ಯಾರು ಇರ್ತೀರೋ ಅವ್ರಿಗೆಲ್ರಿಗೂ ಧನ್ಯವಾದ. ಮತ್ತು ಯುಟ್ಯೂಬ್ ಚಾನಲ್ನಲ್ಲಿ ಯಾರ್ಯಾರು ನಿಮ್ಮ ನೋಡ್ತಾ ಇರ್ತೀರೋ ಅವ್ರಿಗೆಲ್ರಿಗೂ ಧನ್ಯವಾದ. ಆದಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳಲಿಕ್ಕೆ ಭಾಳ ಇಷ್ಟಪಡ್ತೀನಿ. ಧನ್ಯವಾದಗಳು ಎಲ್ರಿಗೂ.